ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ BJPಯ ನಾಯಕರು ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಲೇಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ. ಇದರ ಜೊತೆಗೆ ಆರ್ ಅಶೋಕ್ ಅವರ ವಿರುದ್ಧವೂ ಕೂಡ ಕಾಂಗ್ರೆಸ್ ನಾಯಕರು ಈಗ ಅವರು ಮೊದಲು ರಾಜೀನಾಮೆಯನ್ನು ನೀಡಬೇಕು ಆರ್ ಅಶೋಕ್ ಅಂತೇಳಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಪ್ರಕರಣದ ಆರೋಪ ಪ್ರತ್ಯಾರೋಪ ಇಲ್ಲಿಗೆ ನಿಲ್ಲುವಂತ ಲಕ್ಷಣ ಕಾಣ್ತಾ ಇಲ್ಲ. ಅದರ ಒಂದು ವರದಿ ನಿಮ್ಮ ಮುಂದೆ.
ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ.
ಸಿದ್ದರಾಮಯ್ಯನವರು ತಮ್ಮ ಕೇಸನ್ನು ಮತ್ತೊಬ್ಬರ ಕೇಸಿನ ಜೊತೆ ಟೈ ಅಪ್ ಮಾಡಬಾರ್ದು, ಅದ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದಲ್ಲ.
ಮತ್ತು ಹಂಗಂದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ.
ಸಿದ್ದರಾಮಯ್ಯ ತಮ್ಮ ಕೇಸನ್ನ ಮತ್ತೊಂದು ಕೇಸ್ ಜೊತೆ ಹೋಲಿಕೆ ಮಾಡದಿರಲಿ, ಮೊದಲು ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿ. ಎಸ್, ಇದು ಆರ್ ಅಶೋಕ್ ಪ್ರಕರಣ ಪ್ರಸ್ತಾಪ ಮಾಡೋ ಕಾಂಗ್ರೆಸ್ ನಾಯಕರಿಗೆ BJPಯ ನಾಯಕರು ಕೊಟ್ಟ counter. Siddaramaiah versus R Ashok ಪ್ರಕರಣ, ಸಿಎಂ ರಾಜೀನಾಮೆಗೆ ಮುಂದುವರೆದ BJPಯ ಆಗ್ರಹ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿರುವ ವಿಪಕ್ಷ ನಾಯಕ ಆರ್ ಅಶೋಕ್ ಮೊದಲು ರಾಜೀನಾಮೆ ನೀಡಲಿ ಅಂತ ಸಿಎಂ ಸಿದ್ದರಾಮಯ್ಯ ಸವಾಲೆಸೆದಿದ್ದಾರೆ. ಸಿಎಂರ ಈ ಸವಾಲಿಗೆ BJPಯ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಶೋಕ್ ಕೇಸ್ ಕ್ಲಿಯರ್ ಆಗಿದೆ, ಸಿಎಂ ಕೇಸನ್ನ ಅಶೋಕ್ ಕೇಸ್ ಜೊತೆ ಹೋಲಿಕೆ ಮಾಡೋದು ಸರಿಯಲ್ಲ ಅಂತ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ತಪ್ಪು ಇಲ್ಲ ಅಂದ್ರೆ ಸೈಟ್ ವಾಪಸ್ ಕೊಟ್ಟಿದ್ದೇಕೆ ಅಂತ ಪ್ರಶ್ನಿಸಿರೋ ಶೆಟ್ಟರ್, ಬಂಗಾರ ಕಾರು ಕಳ್ಳತನ ಆಗತ್ತೆ, ಅದನ್ನ ವಾಪಸ್ ಕೊಟ್ರೆ ಆಪಾದನೆ ಹೋಗೋದಿಲ್ಲ ಅಂತ ಚಾಟಿ ಬೀಸಿದ್ದಾರೆ. ಸಿಎಂ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ.
ಸಿದ್ದರಾಮಯ್ಯನವರು ತಮ್ಮ ಕೇಸನ್ನು ಮತ್ತೊಬ್ಬರ ಕೇಸಿನ ಜೊತೆ ಟೈ ಅಪ್ ಮಾಡಬಾರ್ದು, ಅದ್ರ ಜೊತೆ ಕಂಪ್ಯಾರಿಸನ್ ಮಾಡುವಂಥದ್ದಲ್ಲ. ಇವತ್ತು ನಿಮ್ದೇನು ತಪ್ಪದ ಅದು ಹೇಳ್ರಿ. ಈಗ ಅಶೋಕ್ ಅವರು ಸ್ಪಷ್ಟೀಕರಣ ನಾನು ನೋಡಿದಾಗ ಕೋರ್ಟು ಕಚೇರಿ ಎಲ್ಲ ಕಡೆ ಹೋಗಿ ಅವ್ರದ್ದೇನೂ ತಪ್ಪಿಲ್ಲ ಅನ್ನುವಂಥದ್ದು ಕೋರ್ಟಿನ ತೀರ್ಮಾನ ಆಗಿಬಿಟ್ಟಿದೆ. ಅದನ್ನು ಧರ್ಮಪತ್ನಿಯವ್ರ ಹೆಸರು ಇವತ್ತು ಹೊರಗೆ ತಂದವರು ನೀವು ಅಂತ ನಾನು ಹೇಳ್ತೇನೆ. ನಿಮ್ಮ ಮಿಸ್ಟೇಕ್ನಿಂದ ಧರ್ಮಪತ್ನಿಯವ್ರ ಮಿಸ್ಟೇಕ್ ಐತೆ ಅಂತ ನಾನು ಹೇಳುವುದಿಲ್ಲ. ಆದ್ರೆ ಮಿಸ್ಟೇಕ್ ಮಾಡ್ಸ್ಲಿಕ್ಕೆ ಹಚ್ಚಿದವ್ರು ಯಾರು? ಮುಖ್ಯಮಂತ್ರಿಗಳು. ಅವ್ರು ಹಿಂಬಾಲಕ್ಕಿದ್ದಾರಲ್ಲ ಅವರು. ಈಗ ಕಾನೂನು ಮೀರಿ ಮತ್ತು ಏನೋ ಒಂದು 50-50 ಒಂದು ಪ್ರಾಜೆಕ್ಟ್ ಇತ್ತು, ಯೋಜನೆ ಇತ್ತು, ಆ ಪ್ಯಾಕೇಜ್, ಅದರಲ್ಲಿದ್ದಂಥ ರೂಲ್ಸನ್ನು ಮೀರಿ ನೀವು 14 ಸೈಟನ್ನು ಪಡ್ಕೊಂಡಿರಲ್ಲ, ಇದು ನ್ಯಾಯಯುತನ ಅದನ್ನು ಹೇಳಿ. ಮತ್ತು 14 ಸೈಟ್ಗಳನ್ನು ವಾಪಸ್ ಮಾಡಿದೆ ಅಂತ ಹೇಳ್ತೀರಿ. 14 ಸೈಟ್ಗಳು ವಾಪಸ್ ಹೇಗೆ ಮಾಡಿದ್ರಿ ಹೆಂಗಾರೆ? ನಿಮ್ದೇನೂ ತಪ್ಪಿಲ್ಲ ಅಂತ ಹೇಳುವಂಥವ್ರು, ನೀವು ಇನೋಸೆಂಟ್ ಅಂತ ಅನ್ನುವಂಥವ್ರು 14 ಸೈಟನ್ನು ವಾಪಸ್ ಮಾಡುವಂಥ ಕೆಲಸ ಯಾಕಾಯಿತು ಅನ್ನುವಂಥ ಪ್ರಶ್ನೆಯನ್ನೇ ಇವತ್ತು ನಾನು ಕೇಳ್ತಾ ಇದ್ದೇನೆ. ಹೀಗಾಗಿ ಇವತ್ತು ಏನೋ ಕಳ್ಳು ಮಾಲು ಅದು ಇರ್ತದೆ, ಎಲ್ಲ ಕಡೆ ಕಳ್ಳು ಬಂಗಾರ ಕಳ್ತನ ಆಗ್ತದೆ, ಬೇರೆ ಕಾರ್ ಕಳ್ತನ ಆಗ್ತದೆ, ಅದನ್ನು ವಾಪಸ್ ಕೊಟ್ಟ ಕೂಡಲೇ ಆ ಕಳ್ತನ ಆಪಾದನೆ ಹೋಗುವುದಿಲ್ಲ. ನಿಮ್ದೇನು ತಪ್ಪಿಲ್ಲ ಅಂತಂದರೆ, ಪ್ರಾಮಾಣಿಕವಾಗಿದ್ದರೆ ಅದರಲ್ಲಿ ನೀವು ನಿರಪರಾಧಿ ಅಂತ ಹೊರಗೆ ಬಂದರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗ್ಬೋದು. ಅಲ್ಲಿವರೆಗೆ ರಾಜೀನಾಮೆ ಕೊಡಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡಕತ್ತೆ.
ಶಾಸಕ ಮಹೇಶ್ ತೆಂಗಿನಕಾಯಿ ಕೂಡ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಸಿಎಂ ಆರ್ ಅಶೋಕ್ ಹಾಕಿರೋ ಸವಾಲು ಸ್ವೀಕರಿಸಲಿ ಅಂತ ಹೇಳಿದ್ದಾರೆ.
ಹಾಗಂದ್ರೆ ಆರ್ ಅಶೋಕ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ ನಿಮಗೆ, ನಾನು ರಾಜೀನಾಮೆ ಕೊಡ್ತೇನೆ, ನೀವು ಕೊಟ್ಬಿಟ್ರಿ ಅಂತ ಹೇಳ್ಯಾರ. ಮತ್ತು ಹಾಗಂದ್ರೆ ಮುಖ್ಯಮಂತ್ರಿಗಳು ಇದನ್ನು ಸವಾಲನ್ನು ಸ್ವೀಕಾರ ಮಾಡಲಿ, ಮುಖ್ಯಮಂತ್ರಿಗಳು ಮೊದಲು ರಾಜೀನಾಮೆ ಕೊಡಲಿ. ಮೂಡಾ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ ಸಿಕ್ಕಾಕೊಂಡೈತಿ, ಅದನ್ನು ಮೊದಲ ನೈತಿಕ ಹೊಣೆಯನ್ನು ಹೊತ್ತು ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕನ್ನುವಂಥ ಆಗ್ರಹವನ್ನು ಮಾಡ್ತೇನೆ.
ಮೂಡಾ ಹಗರಣದ ಬಳಿಕ ರಾಜ್ಯ ರಾಜಕೀಯದಲ್ಲಿ ರಾಜೀನಾಮೆ ರಾಜಕೀಯ ಜೋರಾಗಿದೆ. BJP ನಾಯಕರು ಸಿದ್ದರಾಮಯ್ಯ ರಾಜೀನಾಮೆ ಪಟ್ಟು ಹಿಡಿದ್ರೆ ಸಿದ್ದರಾಮಯ್ಯ ಮಾತ್ರ ನಾನು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ರಾಜೀನಾಮೆಯನ್ನು ನೀಡಲ್ಲ ಅಂತ ಹೇಳಿದ್ದಾರೆ. ಈ ಮಧ್ಯೆ ಕಾಂಗ್ರೆಸ್ ಅಲ್ಲಿ ಸಿಎಂ ಕುರ್ಚಿಗಾಗಿ ತೆರೆಮರೆಯಲ್ಲಿ ನಡೀತಿರೋ ಕಸರತ್ತು ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ ಕಾದಿದೆಯಾ ಅನ್ನೋ ಅನುಮಾನ ಮೂಡೋ ಹಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.